ಹಾಯ್ ಆಚೀಚ್ ಮನೆಯವರಿಗೆಲ್ಲ ಬೆಳಗಾಯಿ, ಆಚೀಚ್ ಮನೆ ಗಂಡಸರ್ದೆಲ್ಲ ಒಂದ್ವಾರಿ ಹುಲ್ಲ ಸೊಪ್ಪು ಬಂತೇನೋ. ಆರೆ ನಮ್ಮನೆ ಜೋಗಳು ಇನ್ನು ಹಸಿ ಮೇಲೆ ವರ್ಕತ್. ಎಂತ ಹೇಳುದು ಹೇಳಿ ಅಲ್ದಿರೆ ಆ ಹೊಟ್ಟಿ ಮಾಡಿನ ಜಂಗಿನ ಪಕಾಸಿ ಒಂದ್ ಜಾರಿ ಹೋಯ್ತ, ಅದು ನಂದು ಸಮ್ ಮಾಡಿ ಸಮ್ ಮಾಡಿ ಅಂದೇಳಿ ಹೇಳ್ತಾ ಈ ಕಡದ ಅದು ಅದ್ರಷ್ಟಕ್ಕೆ ಅದು ಪೂರ ಬಿದ್ದೆಲ್ಲ ತುಂಡ ಹೊಂಚೆಲ್ಲ ಹೊಡೆದೋಯ್ತು ಅಂದೇಳಿ ಆಯ್ತು. ಹಾ ನನ್ ಕೆಲ್ಸ ಮಾಡ್ಸ್ಕೊಂಡ್ ಕೈಲ ಕಣಿ, ಇವ್ರನ್ನೆಲ್ಲ ಹೈಕಂಡು ನಾವು ಮನಿ ಮಾಡ್ಕ ಇಪ್ಪದೆ ಬೇಡ, ಮನೆಯು ಬೇಡ, ಸಂಸಾರ ಬೇಡ, ಈ ಜೀವಮಾನವೇ ಬೇಡ ಅನ್ಸಿ ಹೋಯ್ತು. ಎಂತ ಹೇಳುದೆ, ಏಳು ಕಾರ ಏಳು ಹೊಗಲ ಏಳು ರಾತ್ರಿ ಏಳು ತೀರುದಿಲ್ಲ ನಮ್ಮ ಮನೆ ಕತಿ. ಇಲ್ಲೆಲ್ಲ ಸಾದಿ ರಾಸಿ ಬಿದ್ದಿತ್ತೆ, ಒಂಚೂರು ಗುಡ್ಸ್ತಿ ಅನ್ಕಂಡ್ರೆ ಆ ಗುಂಡು ಹಿಡಿ ಕೊಡ್ತಕೋ ಎತ್ತ ಹಾಕ್ತೆ.
ಪ್ರವೀಣ ಪ್ರವೀಣ.
ಅಬ್ಬಾ ನಾನಬ್ಬ
ನೀನ ಮರಯ್ಯ, ನಾನೆಲ್ಲ ಊರ್ಕ ಅಂದ್ ಮಾಡಿದಿ. ಎಂತ ಇವತ್ ಶಾಲೆಗೆ ಪಂಜದ ಇಲ್ಯಾ?
ಇಲ್ಲಬ್ಬ, ಇವ ಶಾಲೆಗೆ ಹಾತಿಲ್ಲ.
ಎಂತಕ್ಕೆ?
ತಿಂಗೋಡಲ್ದ?
ಅದಕ್ಕೆ
ಈ ತಿಂಗೋಡ ಶಾಲೆಗೆ ಹೋರೆ ಮುಂದಿನ ತಿಂಗೋಡರಿಗೆ ಹಾತಾ ಇರ್ಕತ್.
ದೊಡ್ಡ ಹೊಡೆದು ಹಾಕೋಕಿದ್ದಿ, ಹಳಿ ಜಬ್ ಮಾತಾಡ್ದಾಗಿತ್ತವ. ಇಲ್ಕಂಡ್ ಮಾತಾಡುದಲ್ಲ, ಸುಮ್ಮನ್ ಶಾಲೆಗೆ ಹೋಗ್ ನೀನ್.
ಶಾಲೆಗೆ ಹಬ್ಬಕ್ಕೆ ಚೀಲ ಪುಸ್ತಕ ಮಾಸ್ಟರ್ ಬೇರೆ ಪೀಡ್ರಲ್ ತಪ್ಪು ಕೇಳಿ ನನ್ ಕೇಳಿಲ್ಲ.
ಪೀಟ್ರೋಲ್ ತಪ್ಪು ಕೇಳಿರ ಮಗ, ಅದಕ್ಕೇನ ಹೊಟ್ಟಿ ಮಾಡ್ತುಂಡೆ ಬಿದ್ದಿತ್ತಲ್ದ, ಒಂದ್ ರೀಪಿನ ಕೋಲ್ ಎಕ್ಕೊಂಡ್ ಹೋಗ, ಮಾಸಕ್ಕೆಲ್ಲ ಅಳತಿ ಮಾಡಿ ತುಂಡ್ ಮಾಡುಕಳ,
ಮತ್ತ ಉಳದ್
ಉಳದನ್ನ ಶಾಲೆ ಬೀಸಿ ಊಟದ ಒಲಿ ಹಾಕುಕಳ. ಸುಮ್ಮನ್ ಶಾಲೆ ಹೋಗ ನೀ.
ನಂಗಂದ್ರ ಕೂಳೆ ಹಂಚ ದಂಬಿ ರೀಪನ್ ಅದೇ ಅಕ್ಕಂಗಾರ್ ಬೇಗ.
ಎಂತ ಅಂದೆ ನೀನ? ಎಂತಂದೆ? ಒಂದು ಎಂತ? ಒಂದು ಎಂತ? ಎಂತಂದೆ ನೀನ? ಮಾತಾಡ್ರೆ ನಿನಗೆ ಒಂದು ದೇವ್ ಕಾಲಡಿ ಕೊಡ್ತಿ ಹೇಳ. ಇಲ್ಕಣ ಸೊಡ್ಡು ಸೊಡ್ಡು ಹೊಡೆದು ಹಾಕ್ತಿ. ಎಂತ ಕಡೆ ಅಕ್ಕನ ಏ ನಾನು ದೇವ್ರೆ ಅಲ್ದಿರ ಆ ಹೆಣ್ಣಿನ ಕಾಲ್ ಮೇಲೆ ಬರದ್ದು ನಿನ್ನ ಹಣಿ ಮೇಲೆ ಬರ್ದಿತ್ತಾನ? ಓದಿ ನಾಳೆಗೆ ಏನಾರು ಐಕಂದಳಿ ಇಡೀ 12 ಗಂಟೆ ರಾತ್ರಿವರೆಗೆ ಕೂಕ ಓದುತ್ತ ಹೆಣ್ಣ. ನೀನ ಒತ್ತು ಹೈಕರಿಲ್ಲ, ಇಷ್ಟು ಗಂಜಿ ತಿನ್ಕಂಡ ಮುದ್ದೆ ಮುಲ್ಲೆ ಮನಿ ಕಂಡ. ನಿನಗೇನಾರು ತಂದು ಕೊಟ್ಟು ಪುರೇಸುದ ಮರಯ್ಯ. ಏ ನನ್ನ ದೇವ್ರೆ, ಒಂದ್ ಜೊತೆ ಹೊಸ ಉಂಗಿ ಚಡ್ಡಿ ಇವತ್ತು ಹೊಲ್ಸ್ಕೊಂಬಂದ್ ಕೊಟ್ರೆ ಅದನ್ನ ಅಲ್ಲಿ ಹತ್ತಿ ಇಲ್ಲಿ ಹಾರಿ ಮರ ಒರ್ಕಿ ಹೊಂಗಿ ರಾಶಿ ಮೇಲೆ ಒರ್ಕಿ ಬರೇ ಮೂರೇ ಮೂರು ದಿನಕ್ಕೆ ಅದನ್ನ ಹೊರ್ದು ಕಾಂತನ್ಕಿಂತನ್ ಮಾಡ್ಕ ಬಪ್ಪ ನೀವ. ಇವನಿಗೆ ಏನಾರ ತಂದು ಕೊಟ್ಟು ನಾ ಪೂರೈಸುದ? ಅದು ಅಲ್ದೆ ಮಗ, ನಿಂಗೆ ಏನ್ ಬೇಕಾದ್ರು ನನ್ ಕೇಂದ್ರ ಅತ್ತಿಲ್ಲ, ನೀನ್ ಅಪ್ಪನ್ ಕೇಣ್ ಹೋಯ್ ಕೇಣ್ ಹೋಗ್.
ಹಾ ಅಪ್ಪಯ್ಯ ಬಂದ್ರು, ಅಪ್ಪಯ್ಯ ಬಂದ್ರು.
ಹೊಲ್ ಪೂರ ತಾಸ್ತೀಗ. ಅಲ್ಲ ಅಪ್ಪಯ್ಯ ಬಂದ್ರಂದಳಿ ಈ ನಮ್ಮನಿ ನೊಲಿತ್ತಲ್ಲ ಈ ಗಂಡ. ಅಪ್ಪಯ್ಯಲ್ಲಿ ಪಾರಿನಿಗೆ ಹೋಯ್ ಬಂದೆ ಅಲ್ಲ, ಮನಿ ಕಂಡ್ ಹಾಸಿ ಮೇಲಿಂದ ಹಾಳು ಸೊಡ್ಡ ಹಾಗೆ ಬಂದದ್ದು.
ಕಡೆ ಆ ರೇಡಿ ಬಂದ್ ಮಾಡು.
ಓ, ಅದು ರೇಡಿ ಅಲ್ಲ, ಅಬ್ಬಿ.
ಅಬ್ಬಿ ಮ್ಯಾಳಿ ಮೆಟ್ಟು.
ಓ ಹೋ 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 ಹೋ, ನಮ್ಮನೆ ಆಫೀಸಿನರ ಪೇಪರ್ ಓದ್ಕಂತ ಬಂದ್ರಲ್ಲ, ಎಂತ ಹಾಕಿರ ಪೇಪರಿಗೆ?
ನಿನ್ನ ಅಬ್ಬಿ ಬೈಕಿ ಮದಿ ಚಕ್ಕುಲಿ ಹಾಕಿರ್ತೀನಿ.
ಗಲ್ದೆ.
ಹಾ.
ಒಲ್ಲ ಶಾಲೆಗೆ ಬಿಸಿ ಊಟದ ಪಾತ್ರಕ್ಕೆ ಹೊಲ್ಲಿ ಬಿದ್ದ ಮಕ್ಕಳೆಲ್ಲ ವಾಂತಿ ಮಾಡ್ಕೊಂಡು ಅದ್ನೆಲ್ಲ ಹಾಕಲ್ಲ.
ಶಿವೇ, ವಾಂತಿ ಮಾಡೋದು ಪೇಪರ್ ಹಾಕ್ರೆ ಪೇಪರ್ ನಾಯಿ ತಿಂತಿಲ್ಲೇನಾ? ಪೇಪರ್ ವಾಸನೆ ಬರ್ತಿಲ್ಲ?
ಪೇಪರಿಗೆ ವಾಂತಿ ಹಾಕಿರ ಕೆಂಡದಲ್ಲ ನಾನು, ಇಲ್ಲಲ್ಲ ವಿಷಯ ಬರೀಲ್ಲ ಕೆಂಡದ್ದ.
ಹಾ. ವಿಷಯ ಬರೋರ ಇತ್ಕತಿ ಇದೇನು ಇವತ್ತು ಅಮ್ಮನರು ಇಷ್ಟು ಸಾಪು ತಯಾರದ್ದ ಎಂತ?
ಯಬ್ಬ, ನಿಮ್ಗೆ ಗೊತ್ತಿಲ್ಲ, ಇವತ್ತಲ್ಲಿ ಪಂಚಾಯತ್ ಆಫೀಸಿಗೆ ಒಂದು ಮೀಟಿಂಗ್ ಇತ್ತಲ್ಲ, ಅದಕ್ಕೆ ಬೇಗ ಎದ್ದೆಲ್ಲ ತಯಾರು ಮಾಡ್ಕೊಂಡು ಸಾಪಾಯ್ತಾ?
ಹಾ ಹಾ ಹಾ, ಸಾಪಾಯ್ತು. ಬಹುಶಃ ಪಂಚಾಯತ್ ಆಫೀಸಿಗೆ ನೀನು ಈ ನಮ್ಮನಿ ಮಾಡೋದು ಕಂಡ್ರೆ ಎಲ್ಲರೂ ಡೆಲ್ಲಿ ಸಂಸತ್ತಿಗೆ ಹಾಕಿದ್ರೆ ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಗೆ ಮೊನ್ಕಂತಿದ್ಯೇನೋ ಅಲ್ಲ? ಹಾ ಹಾ, ಹೋಗಲ್ ಚಾ ಮಾಡಿ.
ಚಾ ಮಾಡುದಾ?
ಹಾ.
ಚಾ ಮಾಡು ಕಾಲ್ ಬೇಡ್ದ, ದೆನು ಕರೀತಿಲ್ಲ, ಓಕಿ ಚೀಲು ಖಾಲಿ.
ಮೊನ್ನೆ ತಂದು ಹೋಗಿ ಚೀಲು ಖಾಲಿಯ
ಮೊನ್ನೆ ತಂದು ಓಕಿ ಚೀಲು ನಾ ತಿಂತಲ್ಲ, ದೆನು ತಿಂದದ್ದು, ದೆನು ತಿಂದದ್ದ.
ಬೇರೆ. ಅಯ್ಯಯ್ಯಬ್ಬ.
ಅಪ್ಪಯ್ಯ.
ಹಾ, ಯೋ, ಇದು ಅಂತ ಕಡೆ ಸೊಡ್ಡು ತುಂಬ ಇಳಿತ್ತಲ್ಲ.
ಎಣ್ಣೆ ನಾನ್ ಹಾಕದ್,
ಎಣ್ಣೆ ನೀನು ಹಾಕಿದೆ ನಿನ್ನ ಮಾತು ಕೇಂದ್ರ ಗೊತ್ತಾತ್. ಎಲ್ಲ ಗಾರ್ ಕುಡ್ದು ಸತ್ತೋಯ್ಬೇಡ. ಶಾಲಿ ಗೊತ್ತಿಲ್ಲ ಇವತ್ತ?
ಅಪ್ಪಯ್ಯ, ಶಾಲಿ ಅಪ್ಪು ಚೀಲ ಇಲ್ಲ.
ಹಾ, ಈಗಲ್ದ ಅಬ್ಬಿ ಹೇಳೋದು ಓಕೆ ಚೀಲು ಖಾಲಿ ಅಂತ ಹೇಳೋದಕ್ಕೆ ಪುಸ್ತಕ ತುಂಬ್ಕೊಂಡು ಹೋಗ.
ಎಸ್, ಹಂಗ ನಿಮ್ಗೆ ಇವತ್ತು ಹೋಗಿತ್ತಿಲ್ಲ.
ಹಾ ಹಾ,
thanks ಅಪ್ಪ. ತಾಗರ್ದಿ ಮಿತ್ತ ಅಪ್ಪಯ್ಯ ಚಾ ಕೂಟು.
ಜೀವ ಹತ್ತ ಅದಕ್ಕೆ ಓಡುವೆಲ್ಲೋ ಬೆಳಗಿನ ಜಾಮ ಕೂಗುಕೆ ಯಾರ ಎಂತ ಅಂದ ಎಣ್ಸೂರೆ
ಬರ್ದೆ ಗಾದಿ ಹಿಂದಿನವ್ರು ಬರ್ದೆ ಗಾದಿ ಮಾಡಿರ.
ಎಂತಕ್ಕ
ಅಪ್ಪನ್ ಬುದ್ಧಿ ತಪ್ಪನೆ ಬಂತ ಕೆಪ್ಪ ನನ್ ಮಗನಿಗೆ ಅಂದಳು, ಅದೇ ಅಪ್ಪನ್ ಕಡೆಗೆ ಮೊರಲ ಇಲ್ಲ ಕಾಗೊಂಡ.
ಸುಮ್ಮನೆ ಆಯ್ಕೋತೆ. ಇಲ್ಕಣ್ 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 ಪೇಪರ್, ಅಯ್ಯೋ ಇಲ್ಕಣ್ ಎಂತ ಹಾಕಿರ್ಕಣ್ ಇಲ್ವಾ? ಇಲ್ಕಣ್ ಇಲ್ಕಣ್.
ಎಂತದ ಇದೆ? ಗೆಂಡ ಸೇವೆಯ ವೇಳೆ ನೂಕು ನುಗ್ಗಲು, ಮಹಿಳೆಯರಲ್ಲಿ ಅಸಮಾಧಾನ.
ಏ ಭಗವಂತ, ಗೆಂಡ ದೊಂಡದಂಗು ನೀವು ಮಹಿಳೆಯರಿಗೆ ಸಮಾಧಾನ ಇಲ್ದಿರ ಹಾಪದ ಯಾಕೆ? ಮನಿ ಒಲಿ ಗೆಂಡ ಕಾಲು ಹಾಕಿರತ್ತಿಲ್ಲ.
ಪೇಪರ್ ಓದೋದು ಅರ್ಥ ಇದ್ದೀರಾ? ಓದುದು ಬೇಡ, ಅಲ್ಲಿ ಬದಿಯಾಗ ಹೋಗಿ ಸುಮ್ಮನೆ ಕೂಕಣಿ ಆತ.
ಬದಿಗೆ ಹಾಪ ಏ ಅಲ್ಕಣ ಬೆಂಗಳೂರು ಅರಮನೆ ಮೈದೇವನಿ ಪ್ರೋಗ್ರಾಮ್ ಯಾಸುವಕಂತ ಭಸ್ಮಾಸುರ ಬಂದಂಗೆ ಇತ್ತು ಅಲ್ಕಣ್.
ಎಲ್ಲೇ?
ಇಲ್ಕಣ್ ಒಂದು 50 ರೂಪಾಯಿ ಕೊಟ್ಟು ಕಳ್ಸತ್ತೆ ಅಲ್ಕಣ್. ನಾನು ಮನೆಗೆ ಇಲ್ಲ ಅಂದಳು.
ಅಲ್ಲ
ಎಂತ?
ಅಲ್ಲ ಗುಣಸ, ನಿಮ್ ಕೊಂಡಾಗೆಂತ ಗುಮ್ಮಳ ಗುತ್ತಿ ಹುಟ್ಟಿತಾ?
ಯಾಕೆ?
ಅದು ನಮ್ಮ ಮಗಳು ಶ್ಯಾಮಲ್ ಅಲ್ದ?
ಶ್ಯಾಮಲ್ನ
Hi daddy.
ಎಲ್ಲಿಗೆ ಹೌದಣ್ಣ ಗ್ವಾಡಿಗ?
ಮಮ್ಮಿ ಎಲ್ಲಿ?
ಹಾ, ಮಮ್ಮಿ ಈಜಿಪ್ಟ್ ಪಿರಮಿಡ್ ಒಳಗೆ ಹೋಗದ್ ಬೆಚ್ಚಿರುವ ಹಿಡ್ಕ ಬಾಹು.
ಮಮ್ಮಿ
ಮಮ್ಮಿ ಅಲ್ಲ ಇದೆಲ್ಲ ಎಂತ ನೀನು ಮಂಡಿ ಕೂದಲು ಟಿಲ್ಲರಿ ಸಿಕ್ಕ ಬಿದ್ದದ?
ಅದೆಲ್ಲ ಹಾಗೆ
ಹಾಗೆ ಅಂದೇಳಿ ಎಲ್ಲರೂ ಮಂಡಿ ಕೂದಲು ಸೊಟ್ಟಿ ಬರ್ತಾರೆ, ಬುಡುಗೂಡ ಅರ್ಧ ಬಿಡುಕಿದ್ದಿ. ಏನು ಪಿಗ್ಮಿ ಕಲೆಕ್ಷನ್ಗೆ ಹೋಯ್ತ್ಯಾ?
ಯಾಕೆ?
ಎಂತ ನೀನು ಒಂದೇ ಪುಸ್ತಕ ಇತ್ತಲ್ಲ? ಅಲ್ದಿರ ನೀನು ಪುಸ್ತಕಕ್ಕಿಂತ ಮೊಬೈಲೇ ದಡ್ದಲ್ದ ಅಣ್ಣ, ನಿಂಗೆ ಮೊಬೈಲ್ ಅದು
ಅದೆಲ್ಲ ಹಾಗೆ ಡ್ಯಾಡಿ.
ಎಂತ?
ಈಗ ಮೊಬೈಲ್ ಇಲ್ಲದೆ ಏನೂ ಆಗೋದಿಲ್ಲ. ಮೊಬೈಲ್ ಇಂದ ಏನ್ ಬೇಕಾದ್ರೂ ತರಿಸ್ಬೋದು.
ಹೌದಾ? ಹೌದಾ?
ಅಯ್ಯಯ್ಯಬ್ಬ, ನಿಮ್ಗೆ ಗೊತ್ತಿಲ್ಲ ಅದ?
ಎಂತ? ಹಾ ಹಾ
ಮೊನ್ನೆ ಮಂಡೆಗೆ ಮಸ್ತ್ ಏನಾಯ್ತಂದಿ, ಅಯ್ಯಣ್ಣೊಂದು ಚೀರಣ್ಗಿ ಬಾಚಣ್ಗಿ ಎಲ್ಲ ಉದ್ರಗೆಲ್ದ ತೋರಿಸಿ ಕೊಟ್ಟದ್ದೆ.
ಹಾ, ಹೌದಾ?
ಎಸ್ ಡ್ಯಾಡಿ, ನಿಮ್ಗೇನಾದ್ರೂ ಬೇಕಾ?
ಹಾ ಹಾ, ನಂಗೆ ಒಂದು ಮಂಡಿ ಹಾಕು ಹಾಳಿ, ಒಂದ್ ಅಡಿಗೆ ಗೊಬ್ಬರ ಹೇಳ.
ಚೀ ಕೊಳಕ.
ಎಂತ ಒಳಕ ಗೊಬ್ಬರ ನೀ ತಿಂಬುದು ಬೇಡ, ಮರನ ಕಟ್ಟಿಗೆ ಹಾಕೋಣ.
ಅದು ಎಂತ ಹೇಸಿಕೆ ಅದ?
ಎಂತ?
ಗೊಬ್ಬರ ಹಾಳಿ ತೊಡ್ಕ ಗೊಬ್ಬರದ ಹೆಡ್ಗೆ ಸಿಕ್ಕೂಕಂತ ಕುಂದಾಪುರ ಸಂತೆ ಅದ.
Yes mummy, you are right.
ಅಯ್ಯೋ, ನೀ ಉರುಳು ಅಂಟಿಕೆಯ, ನೀ ಹುಟ್ರ ಕೂಡ ಸತ್ತೋಯ್ರು ಖರ್ಚಾರು ಉಳಿತೀತಣ. ಹೇ ಹೇ ಹೇ, ಅಲ್ದಿರ ನಾನು ಇತ್ಲೆ ಕಾಣ್ತಿದ್ದೀನಿ, ನೀನು ಕಾಲೇಜುಗಳು ಬಪ್ಪ ತಡಾಪದೆ ಅಂತ ಕಣೆ, ಮನಿ ಬಪ್ಪ ತಡಾಪದ.
ಮಧ್ಯಾಹ್ನಕ್ಕೆ 3 ಗಂಟೆ ಮನೆ ಬಂದು ಕೂಕಂ ಕೆಂಡಂತ ಬಾಲೋಡಿ ಶಾಲೆಗೆ ಗೊತ್ತಾ?
ಮತ್ತೆಲ್ಲ ಸಾಹೇಬ್ರ ಕಟ್ಟಿ ಗರ್ಕಿ ಮಟ್ಟ ಕೊಲ್ಕುವಾರಿಗೆ ಹೊತ್ತದ
ಕಾಲೇಜಿಗೆ.
ಜೋಗಳ.
ಅದೆಲ್ಲ ಹಾಗೆ ಡ್ಯಾಡಿ, ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗೆಲ್ಲ ಬರೋದು ಲೇಟ್ ಆಗುತ್ತೆ.
ಹಾ, ಇನ್ನು ನೀ ಮುಂದೆ ದೊಡ್ಡ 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 ಕ್ಲಾಸಿಗೆ ಹೋದಂಗ ಮನಿ ಬರುವುದು ಕೈ ಇದಾಗತ್ತೆ. ನಾವು ಜಬ್ಬ ಜಬ್ಬಿ ಹುಡುಕರ್ ಸೈ ಅಲ್ದ? ಹಾ, ನಿಂಗೆ ಕಾಲೇಜಿಗೆ ಪಳಿ ಮೊಬೈಲ್ ಅಂತ ಮನೆಗೆ ಬೆಚ್ಚಿಗೆ ಬರತ್ತಿಲ್ಲ?
ಅದು ಡ್ಯಾಡಿ, ಎಲ್ಲಾದ್ರೂ ದೂರ ಹೋದ್ರೆ
ಹಾ, ದೂರ ಅಂದ್ರೆ ಇಲ್ಲ ಕೊಳ್ಳೂರು ಹೊಳಿ ಹೊಂಗಿ ತೋಡು ಗೊತ್ತ್ಯಾ?
ಅಲ್ಲ, ಅದು ಡ್ಯಾಡಿ, ಎಲ್ಲಾದ್ರೂ ದೂರ ಹೋಗಿ ದಾರಿ ತಪ್ಪಿ ಹೋದ್ರೆ ಲೊಕೇಶನ್ ಜೊತೆ ಬರೋದು ಅಂತ.
ಹಾ ಹಾ ಹಾ, ಒಂದ್ ದಿವಸ ಲೋಕೇಶ, ಒಂದ್ ದಿವಸ ಪ್ರಣೂತ, ಒಂದ್ ದಿವಸ ಅಜಿತ, ಅವರೆಲ್ಲ ನಮ್ಮ ಮನೆ ಬಂದು ರಾಶಿ ಬೀಳಲಿಲ್ಲ ಅಲ್ದಾ?
ಎಂತ ಮಂಡಿ ಸಮಯ ಇಲ್ಲ ನಿಮ್ಗೆ?
ಹಾ
ಈ ಕಾಲೇಜಿಗೆ ಹೊತ್ತ ಮಕ್ಕಳಿಗೆ ಹೆಣ್ಗಳ ಗಂಡ್ಗಳಂದೇಳಿ ಭೇದ ಐತೆ.
ಹಾ, ಅದಕ್ಕೆ ನಿನ್ನ ಅಪ್ಪಯ್ಯ 8ನೇ ಕ್ಲಾಸಿಗೆ ಶಾಲೆ ಕೊಯ್ದು ಮಾಡಿ ಮನೆಗೆ ಕೂರ್ಸೋದು, ಭೇದ ಇಲ್ಲ ಅಂತ ಹೇಳಿ.
ಹಂಗಲ್ಲ, ಅಲ್ಲಿಗ ಮಕ್ಕಳ ಉಮ್ದು ತಿಮ್ದು ಓದುದು ಬರುದೆಲ್ಲ ಒಟ್ಟೆ ಅಲ್ದೆ.
ಹಾ,
No mummy, you are so wrong.
ಅದಕ್ಕೆ ಸುಮು ರೋಗ ಅಲ್ಲ, ಮನೋರೋಗ.
ಡ್ಯಾಡಿ, ಅದು ಹಾಗಲ್ಲ ಡ್ಯಾಡಿ, ಎಲ್ಲಾದ್ರೂ ದೂರ ಹೋಗಿ ದಾರಿ ತಪ್ಪಿ ಹೋದ್ರೆ ಮೊಬೈಲ್ ಅಲ್ಲಿ ಲೊಕೇಶನ್ ಹಾಕೊಂಡ್ ಬರೋದು ಅಂತ.
ಎಂತ? ಹಾ ಹಾ, ಏನ್ ಕಿಚ್ಚಿಡೋದು?
ಮೆಸೇಜ್ ಪಾ ಮೆಸೇಜ್
ಯಾರದ್ದೇಣ ಯಾರದ್ದೇಣ ಈ ಬಾದಿ ಹಂಗ? ಎಲ್ಲಪ್ಪ
ಪಾ ಮೆಸೇಜ್ ಪಾ ಮೆಸೇಜ್ ಪಾ.
ಎಲ್ಲ ಯಾರದ್ದೇಣ ಅದ?
ಡ್ಯಾಡಿ, ಕನ್ಫ್ಯೂಸ್ ಮಾಡಬೇಡಿ.
ಎಂತ? ಯಾಕೆ
ಹರೀಶ್ನಿಗೆ ಹೋಗೋ ಮೆಸೇಜು ಗಣೇಶ್ನಿಗೆ ಹೋಗುತ್ತೆ.
ಅವರೆಲ್ಲ ಯಾರು?
ಅವರೆಲ್ಲ happy friends.
ಅಪ್ಪಿ ಫ್ರೆಂಡ್ಸ.
ಏ ದೇವ್ರೆ,
ಏ ಭಗವಂತ, ಆಗಲ ಅದಕ್ಕೆ ಹೇಳೋದು ನೀನು ಹೆಣ್ಗಳ ಗಂಡ್ಗಳಿಗೆ ಭೇದ ಇಲ್ಲ ಅಂದೇಳಿ. ಅದಕ್ಕೆ ಬೀಡಿ ಗೆರ್ಸಿ ಕಣಂಗ್ ಒಂದೇ ಮೊಬೈಲ್ ನೀವು ಗೆರ್ಚುದಲ್ದ? ನಿನ್ನ ದೋಸ್ತಿಗಳೆಲ್ಲ ನಿನ್ನ ಮೊಬೈಲ್ ಹಂಗಿದ್ರಂಬ್ರಲ್ಲ.
ಅಲ್ಲಿ ಏ ದೇವ್ರೆ ಭಗವಂತ ಗುಣ್ಸಿಗೆ ಅಂತ ಐತೆ ಅಣ್ಣ, ಅದ್ರಾಗ ಎಂತ ಐತೆ ಅಂದೇಳಿ ಹೇಳ. ಅಲ್ದಿರ ಮೊರ್ಲ ಗುಣ್ಸಿಗೆ ಅಷ್ಟೇ ಸಾಕ.
ಡ್ಯಾಡಿ, ಫೇಸ್ಬುಕ್
ಪುಸ್ತಕವಾ ಹಾಳು ಮಾಡ್ಕೊಂಬೇಡ. ಈಗ ಆ ಹೆಣ್ಣು ಒಂದು ಅಂಗಿ ಹಾಕೊಂಡತೆ, ಒಂದು ಮನೆ ಬಾಗಿಲಕ್ಕಿ ಕಂಡಂಗಿತ್ತು. ಇದು ಎಂತ ಅಂಗಿ ಹೆಣ್ಣೆ ಇದು? ಇದು ಇದ್ರ ಕಾಲು ಸೆಡಿಯನ್ನ ನಿತ್ತಲ್ಲಿ ನಿಲ್ಲುವುದಿಲ್ಲಲ್ಲ.
ಹೌದಾ, ಈಗಲ್ಲ ಪ್ಯಾಶನ್ ಅಲ್ದ ಐಣಿ ಪ್ಯಾಂಟ್ ಒಂಚೂರು ಟೈಟ್.
ಹಾ. ಟೈಟರ್ ನಮ್ಮ ಕ್ವಾಟ ಕುಂದಾಪುರ ರಸ್ತೆ ಒಂಚೂರು ಹೊಂಟ ಬೀತ್ ಮಗ. ಈಗ ಮಳೆಗಾಲದಂಗೆ ಖಾಲಿ ಕಾಲು ತಡೆದು ಬೀಳುಕಿದ್ದೆ. ಈಗ ಶಾಲ್ ಉಟ್ಕೊಂಡು ಹೋಗು. ಈಗ ಪ್ಯಾಂಟ್ ಬೇಡ.
ಶಾಲ್ ಉಟ್ಕೊಂಡ ಹೆಣ್ಣಂತ ಅಲ್ಲಿ ಬೂದ್ನೀರ್ ಸಾಂಗ್ ಹೋಯ್ತಿತ್ತಾ?
ಮತ್ತೇನು ಮರವಂತಿ ಅಮಾಸಿ ಸಾವಂಕ ಹೊತ್ತದ. ಈಗ ಎಣ್ಣ ಶಾಲ್ ಉಟ್ಕೊಂಡು ಹೋಗು.
What daddy?
ಹಾ?
ಈ ಬಟ್ಟೆನ ನಾನ್ ಸುತ್ಕೊಂಡು ಹೋಗ್ಬೇಕಾ?
ಹಾ?
ನಿಮ್ಗೇನ್ ತಲೆಗೆಟ್ಟಿದ್ಯಾ?
ಯಾಕೆ?
ಈ ಡ್ರೆಸ್ಗೇನಾಗಿದೆ? ನನ್ ಕಾಲೇಜ್ ಫ್ರೆಂಡ್ಸ್ ಏನ್ ಹೇಳ್ತಾರೆ? ಅದು ನನ್ ಸ್ಟೇಟಸ್ಗೆ ಸರಿ ಹೋಗಲ್ಲ. ನಿಮ್ಮನ್ ತಂದೆ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗ್ತಾ ಇದೆ. ಈ ಬಟ್ಟೆ ನೀವೇ ಸುತ್ಕೊಳ್ಳಿ.
ಯಬ್ಬಾ ಭಗವಂತ, ಯಾರಿಗೆ ಹೇಳ್ತಾನೆ?
ಆ, ಅಯ್ಯಪ್ಪ, ಕೊಂದ್ರ, ತೆಗ್ದ್ರ, ಅಮ್ಮ, ತೆಗ್ದ್ರ, ಅಬ್ಬಾ, ಅಯ್ಯಪ್ಪ.
ಯಾರಿಗೆ? ಈಗೆಂತ ಕರ್ನಾಟಕ ಹರ್ಸ್ತಿ ಆಗಳ. ಈಗ ಪೆಟ್ಟು ಬದಲುಕೊಳ್ಳ ಎಂತದ? ಅಪ್ಪಯ್ಯ ಅಮ್ಮ ನನ್ನ ಜೀವ ಹತ್ತ ಕಾಪಾಡು ನೀನಂದೇಳಿ ಅಲ್ಲ, ಯಾರೇ ಕುಂದಾಪುರದಂಗೆ ಎಲ್ಲೇ ಹುಟ್ಲಿ ಏನೇ ಆಯ್ಲಿ ಜೀವ ಹಾಪ್ ಕಾಲಕ್ಕೆ ಬೇಕಾಪ ನಮ್ಮ ಕುಂದಾಪುರವೇ ಕುಂದಾಪುರ ಭಾಷೆಯ ಏನ ನೆನ್ಪಿಟ್ಕೋ.
ಎಂತ ಒಂದೇ ಸಲ ಮೈ ಮೇಲೆ ಬಂದದ್ದ ನಿಮ್ಗೆ?
ಯಾಕೆ?
ಆಳದ್ದ?
ಯಾಕೆ?
ಅಲ್ದಿರ ಓದಿ ಮುಂದೆ ಏನಾರು ಆಯ್ಕಂದಳಿ ಇಡೀ 12 ಗಂಟೆ ರಾತ್ರಿ ಕುಕ್ಕ ಓದಿ ಓದಿ ಆ ಹೆಣ್ಣಿನ ಕಣ್ಣ ಕೆಂಪ ಐತ.
ಹಾ. ನಾ ಕಣ್ಣು ತುಟಿಯೆಲ್ಲ ಆಪರೇಷನ್ ಅದ್ದನ್ ಮಾಡಿದಿ.
ಅಲ್ಲ, ಈ ನಮ್ಮನಿ ಹೊಡೆದು ಬಡ್ದು ಹೆದರ್ಸ್ರೆ ಆ ಹೆಣ್ಣಲ್ಲಿ ಶಾಲೆಗೆ ಹೋಗಿ ಪರೀಕ್ಷೆ ಬರೋದು ಹೆಂಗ ಇವತ್ತ?
ಹೋಯ್ ಬರೇ ಹೋ ಹೇಳ್ತೇನೆ.
ಮಮ್ಮಿ ಡ್ಯಾಡಿ, ನಾನು ಕಾಲೇಜಿಗೆ ಹೋಗಿ ಎಕ್ಸಾಮ್ ಬರ್ದ್ ಬರ್ತೀನಿ, ಆಶೀರ್ವಾದ ಮಾಡಿ.
ನೀವು ಓದೋದೇ ಹೋದಾರ ಪಾಸ್ ಆಗ. ಎಂತ ಖಾಲಿ ಕೈಗೆ ಹೇಳಿದ್ರು ಹೇಳಿದೆ ಎಂತ?
ಆಶೀರ್ವಾದ.
ಹಾ, ಡಾಗ್ ಕಿಶ್ಯು ಮಗ, ಡಾಗ್ ಕಿಶ್ಯು.
ಡ್ಯಾಡಿ, ಆ ಡಾಗ್ ಕಿಸ್ you ಅಲ್ಲ, ಗಾಡ್ ಬ್ಲೆಸ್ you.
ಹಾ, ಹಾಗೆ ಒಂದು ಎಣ್ಸ್ಕೊಂಡು ಬರ್ರೆ ಹೋ.
Bye daddy, bye ಅಮ್ಮ, ಬಾಯ್ ಡ್ಯಾಡಿ.
ಬಾಯ ನಾಯಕರ ಕಡೆಗೆ ಹೇಳ್ತಿ, ಎಲ್ಲೆಲ್ಲಿ ಎಂತ ಬೆಚ್ಚಿರೋದು ನಮಗೆ ಗೊತ್ತಿಲ್ಲ. ಹಾಯ್ ಸಾಯ್ ಬೇಡಲ್ಲ, ಊಟ ಗೀಟ ಹಾಗೆ ಇತ್ತು. ಇಲ್ಜಿ ಬಾ.
ಇಲ್ಲಿ ಬನ್ನಿ.
ಎಂತ?
ಆ ಹೆಣ್ಣಿಗೆ ಇಂಗ್ಲೀಷ್ ಎಂತದ್ದು ಹೇಳ್ರಿ ಅಲ್ಲ.
ಡಾಗ್ ಕಿಶ್ಯು ಅಂದದ್ ನಾನು.
ಓ ಸಮಯ ಇಲ್ಲಂಬ್ರ.
ಹೌದಂಬ್ರಲ್ಲ.
ನಾನು ಎಂತದಾರು ಇಂಗ್ಲೀಷಾಗ ಹೇಳ್ಕಂದ್ ಮಾಡಿದ್ ಹೇಳಿರು ಇಲ್ಲ, ಹೆಣ್ಣಿನ ಎದುರು ಬರೀ ಜಬ್ದೆ ಸೈ.
ಈಗ ನನ್ನ ಮರ್ಯಾದೆ ಹೋಯ್ತಾ?
ಈಗ ಇಷ್ಟೊತ್ತರ ಇದ್ದೀತಾ? ಅಬ್ಬ ಮಾತಾಡ್ತ್ರಿ ಮಾತಾಡ್ತ್ರಿ ಹೆಂಗೆ ನನ್ ಮಗಳು ಹೆಂಗೆ?
ನಿನ್ನ ಮಗಳ ಕಾಲಿಗೆ ಹಾಳು ಹೊಡೆದ್ರೆ ಬಿಜಾಪುರ ಕುದುರೆ ಅದು.
ಇಲ್ಕಣಿ ಹೆಣ್ಣಂದಳಿ ಸಸಾರ ಮಾಡಿ ಮಾತಾಡಕ್ ಹೊಯ್ಬೇಡಿ.
ಹಾ ಹಾ,
ನಾಳೆ ಹಳ್ತಿನ ಕಾಲದ ನಮ್ಗೆ ಒಂದ್ ಮುಷ್ಟಿ ಕೂಳ್ ಹಾಕುದಾರ ಹೆಣ್ಣೆ.
ಕೂಳ್ ಹಾಕುವುದಲ್ಲ, ನಮ್ಗೊಂದ್ ಗಿಟಕ ನೀರು ಕೊಡುವುದಿದ್ರ ಆ ಹೆಣ್ಣೆ ನೆನಪಿರ್ಲಿ, ಹೆಚ್ಚು ದಿನ ಹೋತಲ್ಲ.
ಏ ಪರಮಾತ್ಮ, ಈಗ ಒಂದ್ಸಿನ ಕೆಲ್ ಮಾತಾಡಿ ಪೂರೈಸಕ್ ನಂಗೆ ಸಾಧ್ಯ ಇತ್ತ? ಇಲ್ಕಣಿ ನೀವು ಒಂದ್ ಬದೇ ಸುಮ್ಮನ್ ಕೂ ಕಣ್ಕ ನಾವ್ ಒಂಚೂರು ರೇಡಿ ಕಣ್ಕ.
ಹಾಕ್ ರೆಡಿ ಹಾಕ್.
ನಮಸ್ಕಾರ.
ನಮಸ್ಕಾರ.
ವಾರ್ತೆಗಳು ಓದುತ್ತಿರುವವರು ಜಡ್ಡಿನ್ಗೆಡ್ಡಿ ಗಣಪಯ್ಯ. ಇದೀಗ ಬಂದ ಸುದ್ದಿ, ಒಂದೇ ಕುಟುಂಬದ 4 ಜನ ಅಣ್ಣ ತಮ್ಮಂದಿರು ಕಾವೇರಿ ನೀರು ಪಾಲು.
ಇದು ಎಂತದೆ?
ಎಂತದೆ?
ಆ ನಮ್ಮನಿ ಮಳಿ ಹೆಚ್ಚಾಗಿ ಗುಡ್ಡ ಕುಸ್ತು ಖಂಡಿತ ಕಾವೇರಿ ಮನಿ ನೀರು ತಪ್ಪು ಬದ್ದವು ನಗನಾಚಿಕೆ ಬಿಟ್ಟವು.
ಗಣಿ ಸುಮ್ಮನ್ ಕೂಕಂಡ್ ಕೇಂಡ್ರಿ ಕೇಂಡ್ರಿ ಅಲ್ದಿ ರೇಡಿ ತೆಗ್ದು ಬದಿ ಬಿಸಾಡ್ತೀನಿ ನಾನೀಗ.
ರೇಡಿ ಬಂದ್ ಮಾಡೋದು ನಿನ್ನ ಅಪ್ಪ ತಂದ್ ರೇಡಿ ಅಲ್ಲ, ನಿನ್ನ ವರದಕ್ಷಿಣೆಗೆ ತಂದದ್ದಲ್ಲ. ನಾನು ನೀನು ಮದಿ ಹಾಕಿದ್ರೆ ಬಂದ್ ರೇಡಿ, ನಿನ್ನ ನಾನು ಹೆರ್ಕಳಿಸಿ ರೇಡಿನ ಹೆರ್ಕಳಿಸೆ ನಾನು. ಆಗದೆ ಹೊದ್ದೆಲ್ಲ ಹಾಕಿ ರೇಡಿ ಹಾಕ.
ಸುಮ್ಮನ್ ಸುಮ್ಮನ್ ಕೂಕಣಿ.
ಜಲಪಾತ ವೀಕ್ಷಿಸಲು ಹೋದ ಮಹಿಳೆಯರು ಪ್ರಪಾತಕ್ಕೆ ಬಿದ್ದು ಸಾವು. ಮೃತ ಮಹಿಳೆಯರ ಕುಟುಂಬಕ್ಕೆ ತಲಾ 1 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ.
ಕೇಂಡಿಯನ?
ಅಲ್ಲ ಹೂದಂಬ್ರಲ್ಲ ಮಾರ್ರೆ, ನೀರ್ ಹರಿದ್ ಕಾಮ್ಕ ಹೋದ್ ಹೆಂಗ್ಸ್ರಲ್ಲ ನೀರು ಬೀಚ್ ಹೊತ್ತಾಬ್ದಿ.
ಹೌದಂಬ್ರ, ನಾನು ನಿನ್ನ ಹತ್ರ ಹೋಗು ಹೋಗಂದಿ ಹೌದಾ?
ಹೋಯ್ರೆ
ಹೋಯ್ರಿ ಇಷ್ಟೊತ್ತಿ ನನ್ನ ಅಕೌಂಟಿಗೆ 1 ಲಕ್ಷ ರೂಪಾಯಿ ಬತ್ತಿತ್ತು. ಯಾವ್ದಾರು ಗುರ್ತದ ಭಟ್ರನ್ನ ಗೋಕರ್ಣ ಹಿಡಿದು ಅಸ್ತಿ ಹಾಕಿ ಸೂತಿಗೆ ಕಳಕ ಇವತ್ತು ಗೌಲ್ ಮುಟ್ಟೋದು ಮಾಡ್ತಿದ್ದಿ.
ಅಲ್ಲ ನಿಮ್ಗೆ ಏನಾರು ನಗನಾಚಿಗೆ ಮಾನ ಮರ್ಯಾದೆ ಏನಾರು ಇತ್ತಕೇಂತಿ ಅಲ್ದಿರೆ ನಾನು ಸತ್ತೋಯಿ ನಿಮ್ಮ ಅಕೌಂಟಿಗೆ ದುಡ್ಡು ಬಪ್ಪದ ಅಲ್ಲ ಗುಣ್ಸ, ನಿಮ್ಮ ಜನ್ಮಕ್ಕೆ ಏನಾರು ಬ್ಯಾಂಕಿನ ಬೆಚ್ಚದಿತ್ತ ನೀವು?
ಆಗದ? ಹಾ ಹಾ ಬೆಚ್ಚಲ್ಲ ನೀ ಮದುವೆ ಬಂದ್ರಾಗೈತ ನಿನ್ನ ಚಿನ್ನಪುರ ಎಲ್ಲಿತ್ತು?
ಎಂತ ಬೆಚ್ಚರಿ?
ಬ್ಯಾಂಕಿನಿಗೆ ಬೆಚ್ಚದಲ್ದ ನಾನು? ಹಾ
ನನ್ನ ಚಿನ್ನ ಬೆಚ್ಚರ ಕೇಳ್ದಲ್ಲ, ಏನಾರು ಒಂಚೂರು ದುಡ್ಡು ಕಾಸು ಬ್ಯಾಂಕಿನ ಬದೇ ಬೆಚ್ಚದಿತ್ತ ನೀವ?
ಹಾ ದುಡ್ಡು ಬೆಚ್ಚರೆ ಬಡ್ಡಿ ಬತ್ತು, ಚಿನ್ನ ಬೆಚ್ಚರೆ ನೋಟಿಸ್ ಬತ್ತತ್. ಅದು ಯಾರು ತೆಗು ಎರಡು ಕಳಿಸೋದು ಬ್ಯಾಂಕ್ ಮ್ಯಾನೇಜರ್, ನಿನ್ನ ಅಪ್ಪಯ್ಯ ಅಲ್ಲ. ಆಕ ಎಂತ?
ಏ ಭಗವಂತ, ಆಯ್ತು ಬಿಡಿ. ಈಗ ನಾಡ್ದೀಗ ಎಂತ ನಂಬ್ಲಿತ್ತ ನಿಮ್ಗೆ?
ಹ ಹ ನಾಡ್ದಿಗೆ ಅಂತ ತಮಾಷೆಯಾ? ಹ ಹ
ಅಲ್ದೆ ನಿಮ್ಗೆ ಹೊಂಬ್ಲೆ ಹೋಯ್ತಾ? ನಾಡ್ದಿಗೀಗ ನಮ್ಮ ಮದುವೆ 20 ವರ್ಷ ಹತ್ತಲ್ಲ, ಎಂತ ಮಾಡುವೆ?
ಹ ನಾವು ಮದಿಯದ್ದು ಹಾಲು ಎದುರು ಮಂಡಿ ಮಂಡಿ ಜಪ್ಕಂಬ ಈ ದರಿದ್ರ ದಿಬ್ಬಣ ಹೋಯ್ತದಲ್ಲಿಂದ ಅಂದೇಳಿ ಮತ್ತೆಂತ ಕಂಡಿ ಮಾಡ್ಕೊ ಹೋಗು.
ಊರಾಗೆಲ್ಲ ಹಾಗೆ ಮಾಡ್ತಾರ? ನಾ ಅದು ಹೇಳ್ದಲ್ಲ, ಎಲ್ಲರೂ ದೂರ ತಿರ್ಗೋಕು ಅಪ್ಪ ಅಂದು ಎಲ್ಲಿಗೆ ಅಪ್ಪೆ?
ಹಾ ದೂರ ವಿದೇಶಿ ಪ್ರಯಾಣಕ್ಕಪ್ಪ.
ಓ ಅಯ್ಯಬ್ಬ, ಒಂದೇ ಸಲ ನಿಂತ್ಬೇಟಿಗೆ ವಿದೇಶ ಪ್ರಯಾಣ ಅಂತ ಹೇಳಿ ಅಂತಕ್ಕೆ
ನೀ ಭಾರತದಂಗೆ ಎಲ್ಲೇ ಬಿಟ್ಟರು ಮನಿ ಬತ್ತೆ, ಅಲ್ಲಿಂದ ಮನಿ ಬಪ್ಪಗಾಗ ನೀ ಹೊಡ್ಕಿ ಸೈಕಲ್.
ಗಣಿ, ನಾವೀಗ ಹಾಬ್ದೆಂತೂ ಹತ್ತ ಖರ್ಚು ಮಾಡೋದೆಂತ ಖರ್ಚು ಮಾಡುತ್ತ, ಒಲ್ಲಿಗೆಲ್ಲ ಹಾಪದ್ ಬೇಡ.
ಹ್ಮ್ ಹಾ ಹ್ಮ್ ಹ್ಮ್
ಎಲ್ಲಾರು ನಮ್ಮ ಪೈಕ್ಯಾರೋ ನೆಂಟರು ಇದ್ದಲ್ಲಿಗೆ ಹಾಪ, ಎಲ್ಲಿಗೆ ಹಾಪೆ?
ರಂಗನತಿಟ್ಟು ಪಕ್ಷಿಧಾಮಕಪ್ಪ ನಿಮ್ಮ ಪೈಕೇರ ಅಲ್ಲಿದ್ದ ರಣಹದ್ದು ಕಾಕಿ ಪೂರ ನಿಮ್ಮ ಸಂತಾನದವೇ.
ಅಲ್ಲಿ ಯಾರಿದ್ರೆ? ಹೌದಾ?
ಅವು ಸತ್ತದನ್ನು ತರ್ಕ ತಿಂತು, ನೀ ನನ್ನ ಜೀವಿತದಲ್ಲಿ ತರ್ಕ ತಿಂತೆ ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ.
ಏ ಭಗವಂತ, ಏಗಳು ನನ್ ತಕಬಂದು ಈಗ ಒಣಸಿ ಕೊಟ್ರು ಆ ದಿನವೇ ನಂದು ಎಲ್ಲ ಕೈದೈತ್, ಕಾಮ್ದ ಕೇಮ್ದ ಘನದ ಉಂಬದ ತಿಂಬದ ಪೂರ ಕೈದೈತ್. ನಿಮಗ್ ನನ್ ತಕಬಂದ್ ಕೊಟ್ಟು ಬದ್ಲ ಎಲ್ಲಾರು ಕೊಲ್ ಕಟ್ಟಿ ಹೊಳಿಗೆ ಹಾಕಿರ ಆಗಳಿಗೆ ತೀರ್ಮಾನ ಆತಿದಿತ್ತು.
ಈ ವರ್ಷ ತುಂಗಭದ್ರ ಹೊಳೆ ತುಂಬಿತಂಬ್ರ, ಅದಕ್ಕೆ ಹಾರ್ ಡ್ಯಾಮ್ ಬಾಗಲ್ ತೆಗೋ ಹೆಣ ಹೇರ್ ಬತ್ತತ್.
ಇಲ್ಕಣಿ ಅದೆಲ್ಲ ಆಯ್ತು, ನನ್ ಕತ್ತಿ ಬಿಡಿ.
ಹಾ ಎಂತ?
ಈಗ ಮತ್ತೊಂದು ಗೊತ್ತಿತ್ತ ನಿಮ್ಗೆ? ನಮ್ಮನೆ ಹಬ್ಬಿಗೆ ನಾಡ್ದಿಗೆ ಹೊರ ತರ್ಸದ್ ಹುಟ್ಟದ ಹಬ್ಬ ಅಂಬ್ರ, ನಾವೆಂತ ಮಾಡುವೆ?
ಹಾ ಹಾ ನಾವು ನಿನ್ನ ಅಬ್ಬಿ ಹಳಿ ಜಬ್ಬಿನ ತೊಟ್ಲಿ ಹಾಕಿ ತೂಗುವ ಅಕ್ಕ.
ಗಣಿ, ನೀವೆಲ್ಲದಕ್ಕೂ ಹಿಂಗೆ ಗಮ್ಮತ್ ಮಾಡ್ರ ಅಂತಿಲ್ಲ.
ಹಾ
ಒಲ್ಲೀಗ ಅಣ್ಣ ಒಂದ್ ಸರ್ವ ಹಾಕ್ತಂಬ್ರ, ಅಕ್ಕ ಒಂದ್ ಜೊತೆ ಬಳಿ ಹಾಕ್ತಾಳಂಬ್ರ, ತಮ್ಮ ಒಂದ್ ಜೊತೆ ಬೆಂಡೋಲೆ ಹಾಕ್ತಂಬ್ರ.
ಹಾ ಹಾ ಹಾ
ಏನು ಹಾಕ್ದಿರ ನಮ್ ಮರ್ಯಾದೆ ಇಲ್ಲ.
ಹಾ ನಾವು ನಿನ್ನ ಅಬ್ಬಿ ಬಾಯಿನ ಮರಕ್ಕೆ ಉರ್ಲ ಹಾಕುವ.
ನಾವ್ ಏನ್ ಹಾಕು ಅಂದ್ರೆ ನೀವ್ ಹೇಳಕ್ ಈಗ ನಂಗೆ.
ಒಳ್ಳೆ ಬರ್ತಡೆ 14 ಒಂದು ಮಾಡಿಬಿಟ್ರೆ ಕೈ ತಿನ್ನಿಲ್ಲ ಜಲ್ಮಕ್.
ಅಲ್ಲ ಎಂತ ನಿಮ್ ಕತೆ ಎಂತದ?
ಯಾಕೆ
ಎಂತ ಹೇಳುದೆಂತ ನೀವೀಗ?
ಯಾಕೆ?
ಅಲ್ಲ ಈಗ ಒಣಸ ಬೆಳಗ್ಗೆಯಿಂದ ಸಾಯಂಕಾಲದರಿ ಮನೆ ಮನೆ ಕಮ್ಮಿ 1 ರೂಪಾಯಿ ಕೆಲ್ಸಕ್ಕಂದಳಿ ಮಾತಿಲ್ಲ, ಏನು ಮಾಡುದಿಲ್ಲ.
ಈಗ ನಿನ್ನ ಹತ್ರ ಮಾತಾಡ್ತಾ ಇಕೊಂಡ್ರೆ ನೀನು ಎಷ್ಟು ಮಾತಾಡುವೆ ಹೇಳಿದೆ ನಂಗೆ ಗೊತ್ತಿತ್ತ.
ಎಂತ
ಹೀಗೆ ಮಾಡಿ ಮಾಡಿ ಮಧ್ಯಾಹ್ನ ದಿವಸ ಹಾಳು ಮಾಡಿದೆ. ಇನ್ನು ಸಾಯಂಕಾಲಕ್ಕೆ ಅವರು ಪದಾರ್ಥ ಹೊಕ್ಕ ಮಾಡು, ನಾನು ಹೋಗಿ ಗಂಟಿ ಹಬ್ಕ ಬರ್ತೀನಿ.
ಅಷ್ಟೇ ಆಯ್ತು ಬಿಡಿ.
ಅಪ್ಪೆ ಮಾತಾಡ್ತಾಳೆ ಮಾತಾಡ. ಇಲ್ಗ
ಹಾ
ಇಲ್ವಾ? ಇದೇನು ಚೀಲುಗಡ?
ಅಪ್ಪಯ್ಯ ಬೆಳಗತ್ ನೀವೇ ಹೇಳ್ರಲ್ಲ ಓಕೆ ಚೀಲ ತಕೋ ಹೋಗಂದ.
ಹಾ,
ಗಡ ಇವತ್ತು ಓಕಿ ಚೀಲ ತಕ್ಕೋದಿಯಲ್ಲ, ನಾಳೆಗೆ ಅಲ್ಲಿ ನಾಯಿ ಮನೆ ಕಡಿತ್ ಗೋಣಿ ಅದನ್ನ ತಕಡು.
ನಾಳೆಗೆ ಅಲ್ಲಿ ಇವಳಪ್ಪ ಗಾರಿ ಮಾಡ್ತಾ ಸಿಮೆಂಟ್ ಗೋಣಿ ತಕೋ ಇಲ್ಕಣ ಸಾಲ್ದಂಗ.
ಇದು ಶಾಲೆಗೆ ಒತ್ತಿ ಇಲ್ವಾ?
ಹಾ
ಎಂತ ಇದೆ? ನೆಲ್ಲಿಕಾಯಿ, ಹುಣಸಿಕಾಯಿ
ಗಡ ಶಾಲೆ ಪುಸ್ತಕ ಬಿಟ್ಟು ಮತ್ತೆಲ್ಲ ಇತ್ತು. ನಾಳೆಗೆ ಒಂದು ದಿಂಬು ಒಂದು ಹಸಿ ತಕೊಂಡು ಮಾಸ್ಟರ್ ಬಾಪು ತಡಾರ್ ಶಾಲೆಗೆ ಮನ್ಕಣ್ಲಕ್.
ನಮ್ನೆ ಸಮಯ
ಏ ಈಗ ಗಡ ನೀನಾ ಬೇಜಾರು ಮಾಡ್ಕೊಂಡಿದ್ದಿಲ್ಲ ಎಂತಕ್ಕೆ?
ಅಪ್ಪಯ್ಯ, ನಾನು ನಾಳೆಯಿಂದ ಶಾಲೆಗೆ ಹೋತಿಲ್ಲ.
ಆ ಎಂತ ಮಗ?
ನಾನು ನಾಳೆಯಿಂದ ಶಾಲೆಗೆ ಹೋತಿಲ್ಲ.
ಎಂತಕ್ಕೆ?
ಮಾಸ್ಟ್ರು ಹೊಡೆದ್ರ.
ಎಂತ ಮಾಡ್ರೆ? ಯಾವ ಮಾಸ್ಟರ್ ಅದ? ಯಾರದ? ಯಾವ ಮಾಸ್ಟರ್ ಅದ? ಗೊಂಡಿಗೆ ಎಂತ ಮಾಡ್ರೆ?
ನಿಂತ್ಕೋ, ಅವಳೆಂತ ಮಾಡುದಿಲ್ಲ ನಿಂತ್ಕೋ, ಅವಳೆಂತ ಮಾಡುದಿಲ್ಲ ನಿಂತ್ಕೋ, ಅವಳೆಂತ ಮಾಡುದಿಲ್ಲ ನಿಂತ್ಕೋ.
ಗೊಂಡಿ ಮಾಸ್ಟರ್ ಹೊಡೆದ್ರ? ಯಾರದ ಮಾಸ್ಟರ್? ಯಾರದ ಗೊಂಡಿಗೆ ಹೊಡೆದ್ ಮಾಸ್ಟರ್ ಯಾರ?
ಈಚೆ ಬಾ, ಈಚೆ ಬಾ, ಈಚೆ ಬಾ, ಈಚೆ ಬಾ, ಬೈ, ಈಚೆ ಬಾ.
ಮಾಸ್ಟರ್ ಎಲ್ಲಿದ್ರು? ಮಾಸ್ಟರ್ ಶಾಲೆಗಿದ್ರ ಮನೆಗಿದ್ರ? ಮಾಸ್ಟರ್ ಎಲ್ಲಿದ್ರು? ಮಾಸ್ಟರ್ ಎಲ್ಲಿದ್ರ ನಂಗ ಈಕೀಗ ಇಲ್ವಾ?
ಅವಳೆಂತ ಮಾಡುದಿಲ್ಲ ಬಾ, ಆಚೆ ತಪ್ಪೇಲ್ಲ ಹೋಗ್. ಎಲ್ಲಿ ಓಡಿ ಸಾಯ್ತ ಕಡೆ ನೀನು ಹುಡ್ಕುದೆಲ್ಲ ಇಷ್ಟು ಜನ ನಂಗೆ.
ಯಾರ ಗೊಂಡಿಗೆ ಎಂತ ಮಾಡ್ತಾರೆ? ಶಾಲೆ ಮಾಸ್ಟರ್ ಹೊಡಿತ್ರ? ಮಾಸ್ಟರ್ ಎಲ್ಲಿದ್ರ? ಗೊಂಡಿಗೆ ಯಾಕೆ ಹೊಡೆದ್ರೆ? ಮಾಸ್ಟರ್ ಮನೆಗಿದ್ರ ಶಾಲೆಗಿದ್ರ? ಮಾಸ್ಟರ್ ಎಲ್ಲಿದ್ರ ನಂಗೆ ಈಗ ಐಕ. ಗೊಂಡಿಗೆ ಎಂತ ಮಾಡ್ತಾರೆ? ಶಾಲೆ ಮಾಸ್ಟರ್ ಹೊಡಿತ್ರ? ಮಾಸ್ಟರ್ ಶಾಲೆಗಿದ್ರ ಮನೆಗಿದ್ರ ಗಡ?
ಮಾಸ್ಟರ್ ಮನೆಗಿದ್ರೆ ಅಂತ ಮಾಡ್ತಾ?
ಮಾಸ್ಟರ್ ಮನೆಗಿದ್ರು ಈಗ ನಾನ್ ಮಾಸ್ಟರ್ ಮನೆಗೆ ಹೋತಿ.
ಮಾಸ್ಟ್ರಿ ಮದಿ ಆಯ್ತು, ಮಾಸ್ಟ್ರಿ ಹೆಂಡ್ತಿ ನಮ್ಮನೆ ಬತ್ರೆ ಅಂತ ಮಾಡುದು. ಹಾ ಎಂತಮ್ಮ?
ಅಲ್ಲ ನಿಮ್ಗೆ ಎಂತ ಮಂಡಿ ಸಮ ಇತ್ತ?
ಯಾಕೆ?
ಆ ಗೊಂಡಿನ ಎಂತ ಶಾಲೆಗೆ ಎಂತ ಬಡು ಕಳ್ಸದ ನಾನ? ಗೊಂಡಿ ಹೆಚ್ಚೈತೆ ಅಂತ ಕಳ್ಸದ?
ಏಯ್
ಮನೆಗೆ ನಾವು ಬಿಡುದು, ಶಾಲೆಗೆ ಮಾಸ್ಟರ್ ಬಿಡುದು. ಅದೆಂತ ಗೊಂಟಿ ಅದ?
ಒಂದ್ ಹೇಳ್ತಿ ಕೇಣ, ಯಾವ ಮಕ್ಕಳು ಶಾಲೆಗೆ ಬಡಗಿ ತಿಂದ್ರೆ ಹಾಳಾತಿಲ್ಲ. ಯಾವ ಮಕ್ಕಳು ನಂಬದಿಂಗೆ ಇವತ್ತು ಕುಂದಾಪುರ ಶಾಲೆಂಗೆ ಆಗಳಿಗೆ ಒಂದೊಂದು ಬಡಗಿ ಮಾಸ್ಟರ್ ಕೈ ತಿಂದಿರೋ ಅದೇ ಮಕ್ಕಳು ಇವತ್ತೆಲ್ಲ ಸೇರಿ ಕುಂದಾಪುರ ಕನ್ನಡ ಹಬ್ಬ ಮಾಡ್ತಾರೆ ಗೊಯ್ತಾ? ಮಾಸ್ಟರ್ ಮಕ್ಕಳ ಕೈ ಬಡಗಿ ತಿಂದ್ರೆ ಏನು ಹಾಳಾತಿಲ್ಲ. ನಿನ್ನ ಮಗ ಏನು ಮ್ಯಾಣದಂಗ ಆದ್ದಲ್ಲ. ಒಂದ್ ನಿಮಿಷ ತಡ್ಕೋ. ಎಂತಕ್ ಬಡದ್ ಗಡೆ ಮಾಸ್ಟ್ರ್?
ಅಪ್ಪಯ್ಯ, ಮಾಸ್ಟ್ರು ಪ್ರಶ್ನೆ ಕೇಂದ್ರ, ನಾ ಉತ್ತರ ಹೇಳ.
ಹಾ ಹಾ
ಏ ದೇವ್ರ, ಇದೊಂದು ವಾಸನ ಮನೆಯ ಅಲ್ದಿರ 4 ಜನ ದಾರಿ ಮೇಲೆ ಗನ್ನಾರ್ ಸಿಕ್ಕಿ ಗೊಡ ನಿನ್ ಹೆಸರು ಅಂತ ಕೇಂದ್ರ ಸೀದಾ ಮನೆ ಬಂದ ಅಬ್ಬ ನನ್ನ ಹೆಸರು ಅಂತ ಕೇಳ್ಕೊಳಪ್ಪ ನೀವ. ಶಾಲೆ ಮಾಸ್ಟರ್ ಅಂತ ಕೇಂದ್ ಇವ ಅಂತ ಹೇಳು. ಸಮ ಆಯ್ತು ಬಿಡಿ.
ಇಲ್ಬಾರ ಎಂತ ಪ್ರಶ್ನೆ ಕೇಳ್ರಿ?
ಹಾ ಅಪ್ಪಯ್ಯ, ಆ ಮಂಗನಿಂದ ಮಾನವ ಅಮ್ರ ಹೌದಾ ಅಪ್ಪಯ್ಯ?
ಆ ಮಂಗನಿಂದ ನಮ್ಮ ಕುಟುಂಬದಂಗೆ ಯಾರಿಲ್ಲ, ನೀನು ಅಬ್ಬಿ ಕುಟುಂಬದಂಗೆ ಯಾರಿದ್ರು?
ಮಾನವ ಅಮ್ರ
ಅವು ಕುಟುಂಬದಾಗೆಲ್ಲ ಹೊನ್ನು ಒಡುವ ಇಪ್ಪದು ಪಂಚಮುಖದ ಒಡು ಇದಿಲ್ಲ. ಮತ್ತೆಂತ ಕೇಂದ್ರ ಕಡೆ?
6 3 ಬೇರೆ 9 ಅಂದ್ರೆ ಎಷ್ಟಪ್ಪಯ್ಯ?
6 3 ಬೇರೆ 9.
ಹಾಯ್, ಅಲ್ಲಿ ಅಕ್ಕ ಗೊತ್ತಿದ್ರೆ ಹಾಗಂಡು ಹೇಳಿ ಕೊಡಕ್ಕಾಗ್ದೆ
ಲೆಕ್ಕ ಗೊತ್ತಿಪ್ಪದೆಲ್ಲ ಮರ್ಯಾದಸ್ತ್ರ ಮನೆಗೆ ಮಾಡು ಲೆಕ್ಕ ಅಲ್ಲ.
ಅಲ್ದ
ಎಂತಕಪ್ಪಯ್ಯ?
ನಂಗೆ ಉತ್ತರ ಗೊತ್ತಲ್ಲ.
ಅಪ್ಪಯ್ಯ, ಪಂಚ ಕನ್ಯೆಯರು ಯಾರಂದಳಿ ಕೇಂದ್ರಪ್ಪಯ್ಯ?
ಪಂಚಕನ್ಯರ್ ನಂಗೆ ಸಮ ಹೊಂಬ್ಲಾತಿಲ್ಲ ಕಡೆ ಆಗಳಿಕೆ ಐರ್ ಬೈಲ್ ಆನಂದ್ ಶೆಟ್ರು ಎಲ್ಲೋ ಆಟದಂಗೆ ಹೇಳತ್ಕೊಂಡಿದೆ. ಪಂಚ ಅಂದ್ರೆ ಐದಲ್ದ?
ಹೌದು.
ಸೀತೆ, ತಾರಾ, ಅಹಲ್ಯ, ಮಂಡೋದರಿ, ಇನ್ನೊಂದು ಹೆಸರು ಸಮ ನೆನಪತ್ತಲ್ಲ ಮರೆಯ.
ಸೀತೆ, ತಾರಾ, ಅಹಲ್ಯ, ಮಂಡೋದರಿ,
ಆ ನಮ್ಮನಿ ನೆನ್ಪು ಮಾಡಿ ಹೇಳಕ್ ಮತ್ತೊಂದು ಹೊಸ್ರು ನಂದು ಹೇಳಕ್ ಬಾಯ್ ಜಾಡುವ
ನಿಂದ ನಿನ್ನಂತ ಕಡು ಪಾಪಿ ಇಲ್ಲ.
ಏನತ್ತ?
ಅಲ್ಲಿ ಹೇಳೋದು ಪಂಚ ಮಹಾಕನ್ಯರು, ಪಂಚ ಪಾತಕಿಯರು ಫಸ್ಟ್ ಲಿಸ್ಟ್ಗೆ ನಿನ್ನ ಹೆಸರು ಬರ್ತಿತ್ತು. ಕೆಲ್ಸಕ್ಕೆ ಗೊತ್ತಿಲ್ಲ ಅಂದ್ರೆ ಗಂಡನೆಲ್ಲ ಕಡುಕಲ್ ಮುಗಿದು ಹೊತ್ತಕಿ ಕೊಂದ್ರು ಕೊಂದೆ ನೀನು.
ಗೊತ್ತ ಹಾಕಿದ್ದಿತ್ತಿ ಬೆಚ್ಕೊಂಡು ತಪ್ಪಾಯ್ತು.
ತಡೆ ತಡೆ, ಇನ್ನೊಂದು ಕಡೆ
ಹಾ
ಸೀತೆ, ತಾರಾ, ಅಹಲ್ಯ, ಮಂಡೋದರಿ, ದ್ರೌಪದಿ.
ಹಾ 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 ಹಾ
ಹೋಯ್ ಬರ್ಕೋ ಹೋಗ್. ಅಲ್ಲ ಅಪ್ಪಿ ಎಂತರು ಮಾಡಿ ಬೆಚ್ಚಿ ಪಳ್ತೀನಿ ಹೋಗಿ.
ಬೇಡ
ಹಾ ಹಾ ಹಾ
ಅಲ್ಲ ಅಕ್ಕಿ ಹೊಡಿ ಮಾಡದಿತ್ತು, ತಿನ್ ಹೋಗಿ ಉದ್ದಾರಿಸ್ದೆ ಶಾಲೆಗೆ ಹೋಯ್ ತಿನ್ ಹೋಗ್.
ಹೆಂಗೆ ಗಂಡ ಹೆಂಗೆ?
ಎಂತ ಗಂಡ ಹೆಂಗೆ ಅಂದ್ರೆ?
ಗಂಡ ಹೆಂಗೆ? ಶಾಲೆಗೆ ಹೋದ್ದು ಬೇಗ ಬಂದಿತ್ತಲ್ದ?
ಹಾ ಹಂಗಂದಳಿ.
ನಿನ್ನ ಮಗಳು ಬಂದಳ?
ಹಾ ನನ್ನ ಮಗಳ ಗಂಡಿನ ಕಡೆ ಊರ್ ಮೇಲೆ ಹುಣ್ಚೆ ಪೆಕ್ಕಕ್ ಹೋದಲ್ಲ, ಓದಿ ನಾಳೆ ಮುಂದೆ ಏನಾರ ಅಪ್ಪ ಅಬ್ಬಿನ ಒಳ್ಳೆ ರೀತಿ ಕಾಣ್ಕಂದಳಿ ಕಾಲೇಜಿಗೆ ಓದಕ್ ಹೋದ್ ಓದಕ್ಕೆ.
ಹಾ, ಓದಕ್ ಮಾಡಿಸ್ತೀನಿ, ನಿನ್ನ ಮಗಳಿಗೆ ಒಂದು ಮದುವೆ ಮಾಡಿಸ್ತಿ ಕಣ್ಣ ನಾನು ಸದ್ಯ ಗಂಡು ಹುಡುಕಿ.
ನಂಗೆ ಓದಿ ಹೇಳಕ್ ಒಂಬ್ಲೆ ಹೋದ್ದೆ.
ಎಂತ?
ನಾ ಮೊನ್ನೆ ಹೆಣ್ಣಿನ ಮುದಿ ಮಾಡ್ಕೊಂಡಳಿ ಅಲ್ವ ಯಾ ಜೋಯಿಸ್ರನ್ ಕೆಡದಲ್ದಿ.
ಅದಕ್ಕೆ ಆ ಹಳಿ ಜಬ್ಬು ಜೋಯಿಸ್ರಿ ಎರಡು ಚಟ್ಟಿ ಹೆಣ್ಣಿನ ಒಪ್ಕೊಂಡ್ರ ಅವರು ಕವಡಿ ಪಂಚಂಗನೆಲ್ಲ ಮಾರ್ಕೊಂಡು ತಿಂಬು ಈ ಹೆಣ್ಣು.
ಓಯ್ ನಾನ ಹೆಣ್ಣಿನ ಜಾತಕ ತೋರ್ಸಕ್ ಹೋದ್ದ.
ಜಾತಕ ಎಲ್ಲ ಕಂಡ ಇಲ್ಲ, ನಾನು ಎಂತ ಕಂಡು ಮದುವೆ ಮಾಡ್ತಿ ಹೆಣ್ಣಿನ, ನಿನಗೆ ಯಾಕದ ಎಂತ ಕಡ?
ಅಪ್ಪಯ್ಯ, ಇದು ಅಕ್ಕಿ ಹೊಡಿತಲ್ಲ, ಚಪ್ಪಿ ಇತ್ತು, ಚಪ್ಪಿ ಇತ್ತು.
ಹಾ ಎಂತದ ಅಕ್ಕಿ ಹೊಡಿ? ಏನಿನ ಜನ್ಮ ಕಲ್ಲು ಹಾಕಿ ಹಾಪ್ಕೆ ಇದು ಅಕ್ಕಿ ಹೊಡಿಯ ದೇನಿಗೆ ಹಾಕು ತೌಡ. ತೌಡ ಯಾವ್ದು ಅಕ್ಕಿ ಹೊಡಿ ಯಾವ್ದು ಗೊತ್ತಿಲ್ಲ ಕಡೆ ನಿಂಗೆ? ಎಲ್ಲ ಗ್ವಾಡಿ ಮಣ್ಣು ಕಲಸಿ ಬೆಚ್ಚ ತಿಂದು ಇದಾರು ಅದು ಹೆಗ್ಗುಳ್ಳಿ ಎಣ್ಣೆ ಕಲಸಿ ತಂದು ಸತ್ತವರು ಹಾದೆ ನೀನು.
ಅದು ಸೊಡ್ಡ ಕಂಡ್ರೆ ಹೇಳುದಿಲ್ಲ, ಮಣ್ಣು ಗೊತ್ತಿಲ್ಲ, ಅದಕ್ಕದು ಬರೀ ಎಟ್ಟಿ ಅದ.
ಬೋಳ್ ಮೇಲೆ ಬೆಚ್ಚತಿ ಕಾಣ ಹಾಗತ್ತೆ ಒಳಗೋ ಅದು ರೇಡಿ ಹಾಕಿ ಹೋಯ್ತು ಮರ್ಲದು.
ಸಮಯ 7:40. ಇದೀಗ ಗೋಪಾಡಿ ಮನೆ ಶಿವರಾಮ ಮತ್ತು ತಂಡದವರಿಂದ ಹೌದರಾಯನ್ ವಾಲ್ಗ.
ಅಲ್ಲ ವಾಲ್ಗು ಅಷ್ಟೆಲ್ಲ ಆಯ್ಕಿದ್ದಿತ್ತು, ಯಾಕೆ ರೆಡಿ ಬಂದ್ ಮಾಡ್ದೆ ಯಾಕೆ?
ನಮ್ಮನಿ ವಾಲ್ಗೆ ಕೇಂಬರ್ ಇಲ್ಲೇನು? ಹೌದರ ಏನು ವಾಲ್ಗ ಕೇಂಬರ್ ಯಾರ?
ನಮ್ಮ ನೀವು ವಾಲ್ಗಕ್ಕೆ ಏನಾಯ್ತ?
ಏನಾಯ್ತು ಕೇಂದ್ರ, ಆ ಗಂಡ ಆಗಳಿಂದ ಶಾಲೆಯಿಂದ ಬಂದು ಕೌಂಚ್ ಮನ್ಕ ಬರೀತ್ತಲ್ಲ, ನಿನ್ನ ಮಗಳು ಬಂದಳ?
ಅಲ್ಲ ಹೌದಲ್ದ ಮರ್ರೆ, 7 ಗಂಟೆ ಆಯ್ತಂದ್ರೆ ಶಾಲೆಗೆ ಹೋದ ಹೆಣ್ಣು ಹತ್ತೈತೆ.
ಯಾರಿಗೋಯ್ತು? ಅದ್ರ ದೋಸ್ತಿಗಳಿಗೆ ಫೋನ್ ಮಾಡ್ತಿತ್ತಾಳೆ.
ಅಲ್ಲ ಹೆಣ್ಣು ಎಲ್ಲಿಗೆ ಹೋದ್ ಮರ್ರೆ?
ಹಲೋ
ಹಲೋ,
ಪವಿತ್ರನಾ?
ಹೌದು.
ನಾನಿಲ್ಲಿ ಶ್ಯಾಮಲ್ನ ಅಪ್ಪಯ್ಯ ಮಾತಾಡೋದು ಮಗ, ಅವಳು ಕಾಲೇಜಿಗೆ ಹೋದಳು, ಇನ್ನೂ ಬರಲ್ಲ.
ಹೇಳಿ ಅಂಕಲ್.
ಅಲ್ಲಿ ಎಂಥ ಸ್ಪೆಷಲ್ ಕ್ಲಾಸ್ ಎಂತ ಇದ್ದಿತ್ತ ಮಗ, ತಡ ಆಯ್ತು ಬರಲ್ಲ.
ಎಂಥದ್ದು ಇಲ್ಲ ಅಂಕಲ್, ಅವಳು ಕಾಲೇಜಿಗೆ ಬರಲೇ ಇಲ್ಲ.
ಹಲೋ
ಹಲೋ,
ಯಾರು ಶರತ್ನಾ?
ಹೌದು ಹೇಳಿ.
ನಾನಿಲ್ಲಿ ಶ್ಯಾಮಲ್ನ ಅಪ್ಪಯ್ಯ ಮಾತಾಡೋದು, ಅವಳು ಕಾಲೇಜಿಗೆ ಹೋದಳು, ಇನ್ನೂ ಬರಲ್ಲ. ನಂಗೊಂಚೂರು ಪುಕ್ಕಾದಾಗಿತ್ತು.
ಅವಳು ಇಲ್ಲ ಸರ್, ಅವಳಿಲ್ಲ, ಶಾಲೆಂಗೆ ಕಂಡಂಗಿಲ್ಲ ಅವಳನ್ನ.
ಎಷ್ಟು ದಿವಸದಿಂದ ಬರಲ್ಲ ಅವಳ?
ಅವಳೊಂದು 2-3 ದಿನದ ಶಾಲೆಂಗೆ ಕಂಡದೇ ನೆನಪಿಲ್ಲ ಸರ್ ನನಗೆ.
2-3 ದಿನವಾ?
ಎಂತಂಬ್ರೆ ಎಂತಂಬ್ರೆ
ಹಾಂ, ಹೆಲ್ಸಿನ ನೆಟ್ಟು ಕೋಳಿ ತಾಳ್ಳಮ್ರ, ಹೋಯ್ ತಿಂದು ಉಣ್ಕೊಂಬನ್ಕೋ ಹೋ. ಹಾಂ, ಇವಾಗ ದವಡಿ ಮೇಲೆ ಬೆಚ್ಚ ಎಂತ ಇಟ್ಕೊಂಡ್ರಿ ಇದೆ ಅಂತ ಶಾಬನ ಫೋನ್ ಮಾಡ್ತಾ ಇದ್ದಿ ಗೊತ್ತಲ್ದೆ ನಂಗೆ ಎಂತಂದು ಹೇಳ್ಕೊಂಡು ಗೊತ್ತಿತ್ತು.
ಅಲ್ಲಿ ಎಂತ ಐತಂಬ್ರೆ?
ಹಲೋ ಹಲೋ ಸುಷ್ಮಾ, ನಾನು ಶ್ಯಾಮಲ್ ಅಪ್ಪಯ್ಯ ಮಾತಾಡೋದು ಮಗ, ಅವಳಿನ್ನು ಕಾಲೇಜಿಗೆ ಹೋದಳು ಬರಲೆ, ನಂಗೆ ಹೊತ್ತು ಹೋಯ್ತು, ಪುಕ್ಕಾದಂಗೆ ಇತ್ತು ಮಗ.
ಹಲೋ ಹಾ ಹೇಳಿ.
ಎಲ್ಲ ಹೆಣ್ಗಳು ಆಚೆ ಈಚೆ ನೋವು ಬಂದಿದ್ದು, ಇವಳು ಇನ್ನೂ ಬರಲ್ಲ ಮಾರೈತಿ. ಅಲ್ಲಿ ಕಾಲೇಜಿಗೆ ಕೊಂಡಿದ್ಯಾ? ಡ್ಯಾನ್ಸ್ ಕ್ಲಾಸ್ ಎಂತ ಇದ್ದಿತ್ತಾ?
ಇಲ್ಲ ಅಂಕಲ್, ಹಂಗೆಂತ ಡ್ಯಾನ್ಸ್ ಕ್ಲಾಸ್ ಯಕ್ಷಗಾನ ಕ್ಲಾಸ್ ಅಂತ ಇರ್ಲಿಲ್ಲ.
ಹಾಂ
ಅವಳು ಕಾಲೇಜಿಗೆ ಬರ್ದೆ 15 ದಿನ ಆಯ್ತು.
ಹಾಂ,
ನಾವ್ ಯಾರು ಅವಳನ್ನ 15 ದಿನದಿಂದ ಕಾಣ್ಲೇ ಇಲ್ಲ.
ಎಂತ ಐತಂಬ್ರೆ? ಎಂತ ಐತಂಬ್ರೆ?
ಆ ಹೆಣ್ಣು ಕಾಲೇಜಿಗೆ ಹೋಯ್ದೆ 15 ದಿವಸ ಆಯ್ತಂಬ್ರಲ್ಲೇ.
ಏ ದೇವ್ರೆ, ದಿವಸ ಬೆಳ ಮುಂಚಕ್ಕೆ ಸಾಲಿ ಹೊತ್ತಿ ಅಂತ ಹತ್ತಲ್ಲ ಹೆಣ್ಣು ಹಾತಿ ಎಲ್ಲಿ ಮತ್ತಂಗಾರೆ? ಏ ದೇವ್ರೆ, ಏ ಭಗವಂತ, ಗಣಿ ಒಲ್ಲೆಲ್ಲ ಹೆಣ್ಣೆಲ್ಲ ದಾರಿ ಮೇಲೆಲ್ಲ ಬಂತ ಕಣ್ಕ ಬನ್ನಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಯ್.
ಪೋಲಿಯೋ ಡ್ರಾಪ? ಹಾಂ, ಏನು ಡ್ರಾಪ್ ಏಣ ನಿನಗೆ ಹೇಳಿ ಸುಖ ಇಲ್ಲ. ಎಲ್ ಬಾ, ಇಲ್ ಬಾ ಗಡ, ಯಾದಿ ಕಟ್ಟ ಮೇಲೆ ಹಾಕ್ತಿ, ಯಾದಿ ನೆಡ್ಸ್ಕೊಂಡು ಹಿಡಿದ್ರೆ. ಇಲ್ಬಾ ಇಲ್ಲ ಬಾ ಇಲ್ಲ ಬಾ. ನಿನಗೇನು, ನಿನಗೆ ಹೆಣ್ಗಳೊಟ್ಟಿಗೆ ತಿರ್ಗಕ್ಕ ನಿನಗೆ ಬೇರೆ ಉದ್ಯೋಗ ಇಲ್ಲೇನ?
ಸರ್ ನೀವು ಮೈ ಮುಟ್ಟಿ ಮಾತಾಡ್ಸೋದು ಯಾಕೆ
ಮೈ ಮುಟ್ಟದೆ ಅಂತ ನಿನ್ನ ಮಂಡಿಗೆ ಮುಟ್ಟಿ ಮಾತಾಡ್ಸೋದಾ? ಹಾ, ಎಂತ ಪ್ಲೀಸ್?
ಸರ್? ಪ್ಲೀಸ್ ಸರ್, ನೀವು ಮೈ ಮುಟ್ಟಿ ಮಾತಾಡ್ಸ್ಬೇಡಿ
ಎಂತ ಎಂತ ಮಾಡ್ತಿ? ಇದು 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 ಹೂಗೆ ಎಂತ ದರ್ಶನ ಇತ್ತ ನಿಂದಿಲ್ಲ?
ಸರ್. ಮೈ ಮುಟ್ಟಿ ಮಾತಾಡ್ಸೋದು ಯಾಕೆ ಸರ್ ನೀವು?
ಇದು ಈ ಹೂ ಹಿಡ್ಕ ಬೈಂದಲ್ಲ, ನಿನ್ ಒಡ್ಡು ಹೊಡೆದು ಹಾಕೋಗಿದ್ದೆ. ಮೈ ಮುಟ್ಟಿ ಮಾತಾಡ್ಸ್ಕೊಳ್ಳೋ ಕತಿ ಹತ್ತ ನಿಂದ. ಎಂತ ಮಾಡ್ತೀಯ?
ಸರ್ ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ.
ಹಾ,
ನನ್ನ ತಂದೆ ನನ್ನ ಬರ್ಡೇ ಗಿಫ್ಟ್ ಕೊಟ್ಟಿರೋ ಶರ್ಟ್ ಸರ್ ಅದು.
ಯಾವುದು?
ಇದೇ ಶರ್ಟ್ ಸರ್.
ನೀನು ಕರ್ನಾಟಕ ಹಾರಿಸಿ ಕೊಡ್ತೀನಿ. ನಿನ್ನ ಅಪ್ಪ ಎಂತ ಮಾಡಿದ್ ನಿಂಗೆ?
ನನ್ನ ಬರ್ಡೇ ಗಿಫ್ಟ್ ಕೊಟ್ಟಿರೋದು, ನನ್ಗೆ ಅದಂದ್ರೆ ತುಂಬಾ ಇಷ್ಟ.
ಬರ್ಡೇ ಅಂದ್ರೆ ಎಂತದ?
ನನ್ನ ಬರ್ಡೇ, ನನ್ನ ಹುಟ್ಟಿದ ಹಬ್ಬ ಸರ್.
ಬರ್ಡೇ ಅಂದ್ರೆ ಎಂತದ? ಹಾ, ನೀನು ಹುಟ್ಟದಬ್ಬ ತೇರು ಹೇಳಿತ್ರ ಆ ದಿವಸ? ಹಾ, ಗೆಂಡುವ ಆ ದಿವಸ? ಬರ್ತ್ಡೇ ಹುಟ್ಟದ ದಿವಸ ಊರ್ ಮೇಲೆ ಅಲ್ಲಿ ತಕೋಕಂತ ಬರ್ತ್ಡೇ ಹುಟ್ಟಹಬ್ಬ. ನಿನಗೆ ಹಂಗಿ ಬಿಡಿದಿರಿ ಏನೀಗ?
ನಂಗೆ ತುಂಬಾ ಇಷ್ಟ ಸರ್ ಶರ್ಟ್ ಅಂದ್ರೆ.
ಯಾಕೆ ಹೇಗಳ ನಿನ್ನ ಅಪ್ಪಯ್ಯ ಇಷ್ಟು ಇಷ್ಟಪಡೋಕೆ ನಿನ್ನ ಅಪ್ಪ ಹೇಗಳ ತೆಗ್ಸಿ ಕೊಟ್ಟ ಅಂಗಿ ಅದು?
ನನ್ನ ಬರ್ಡೇಗೆ
ಎಷ್ಟು ವರ್ಷದ ಹಿಂದೆ?
ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷದ ಹಿಂದೆ ನಿನ್ನ ಅಪ್ಪಯ್ಯ ತೆಗಿಸಿ ಕೊಟ್ಟ ಅಂಗಿಗೆ ನೀನು ಇಷ್ಟು ಆಸೆ ಮಾಡ್ತೆ. 22 ವರ್ಷದಿಂದ ಹೆಣಗಳನ್ನ ಸಾಕುವ ಅಪ್ಪ ಅಬ್ಬಿ ನಾವೆಷ್ಟು ಜಾಗೃತಿ ಮಾಡ್ಕ, ನಾವೆಷ್ಟು ಜಾಗೃತಿ ಮಾಡ್ಕ.
ನಿನಗೆ ಹೈಸ್ಕೂಲಿಗೆ ಹಾಪಲರಿ ಬೆನ್ನಂಗೆ ಬ್ಯಾಗ್ ಇರುತ್ತಲ್ದ, ಹೈಸ್ಕೂಲ್ ದಾಟ ಮೇಲೆ ಬಗಲಿಗೆ ಒಂದು ಹೆಣ್ಗಳು ಬೇಕಲ್ದ ನಿಮಗೆ. ನಿಮ್ಮ ಜನ ಕಾಲಕ್ಕೆ ಕಲ್ಲು ಹಾಕೊಂಡು ಹಾಪ್ಗೆ ನೀನು ದೂರಿ ಸುಖ ಇಲ್ಲ, ನಮ್ಮದೇ ಚಿನ್ನ ಸಮ ಇಲ್ಲ, ಇದು ಬೆಟ್ಟಿದೆ ತಾಮ್ರ ಮಿಕ್ಸ್ ಇದೆ, ಮೇಲ್ಕೊಂಡ್ರೆ ದವಡಿ ಒಡುಕಿದ್ದಿ. ಎಡ ಎಡ ಈಗ ನೀನು ಹೂಗಿನ ಚೆಂಡು ತಕೊ, ಮತ್ತೆ ಯಾರ ಮನೆಗೆ ಕೊಡು ಹೋ. ಹಿಂಗೆ ಇನ್ನೆಲ್ಲರೂ ಬಂದ್ರೆ ನಾಯಿ ಬಿಟ್ಟು ಕೊಲ್ತಿ. ಯಾರಿ ಮಲಿತ್ ಕಡ ಮಲಿತ್ ಯಾರಿಗಡ ಅದ್ರ ಹೊಂಡ ಕೈಕ ಹಾಪ್ಕ ಇಲ್ವಾ ಅಣ್ಣ? ಇಲ್ವಾ ಇಲ್ವಾ? ಇದೆಂತ ನೀನು ಕಾಲೇಜಿಗೆ ಕಳ್ಸದ್ದ ನಾನು? ಇದು ನಿನ್ನ ಪ್ಯಾಂಟಾ? ಇದು ನಿನ್ನ ಕೇಮಿಂಗ್ ಎಂತ ಇದೆ? ಗ್ಯಾಸ್ ಸಿಲಿಂಡರ್ ನೇತಾಕುದಾ? ಹಾಂ, ಅದು ಎಂತ ಅಣ್ಣ? ಇಲ್ಲ ರಿಂಗ್ ಕಾಣಗಿತ್ತಲ್ಲ ಇಡೀ ಇಡೀ ನಿನ್ನ ಮಂಡಿಯೋ ನಿನ್ನ ಹಣಿಯೋ ನಿನ್ನ ಹಣೆಗೆ ಒಂದು ಸ್ಟಿಕ್ಕರ್ ನಿಲ್ಲುವುದಿಲ್ಲ ನಿನಗೆ, ನಿನ್ನ ಉಗುರು ನಿನ್ನ ಕೈ ಹಂಗೆ ಇಲ್ಲೆಲ್ಲ ಎಂತ ಇದೆಲ್ಲ ನೀನು ಮಾಡೋದು ಉಮ್ಕ್ ಹಾಕು ನಾಚಿಕೆ ಆತ್ ನಂಗೆ. ಇಲ್ಕ ನಿನ್ನ ಕೈ ಹಂಗೆ ಎಂತ ಟ್ಯಾಟು ಒಯ್ದ ಅನಾರ್ ಕೂತಂಗಿತ್ತಲ್ಲ? ಹಾಂ, ಅನಾರ್ ಕೂತದ ಯಾಸು? ನೀನು ಕಾಲೇಜಿಗೆ ಹಾಪುದು, ನೀನು ಓದುದು, ನಿನಗೆಲ್ಲ ಸಾಲ ಎಲ್ಲ ಮಾಡಿ ಶಾಲೆ ಕಳಿಸಿದ್ದಾರೆ ಮರತಿ. ಇದೇ ಮಾಡುವುದಾ? ಮೊಬೈಲ್ ಬೇಡ ಅಂದ್ರೆ ಇದನ್ನೇ ಬದುಕಲ್ದ ನಿಂದು? ಮೊಬೈಲ್ ಇರಲಿ ಈಗ, ಏನಂದು ಹೇಳುವುದಲ್ಲ ನಾನು. ನಡೆ ಒಳಗೆ ನಡೆ. ಮಂಗನಿಗೆ ಒಂದು ಹೆಣ್ಣು ಕೊಟ್ಟರು ಮನೆ ತುಂಬ ಮಂಗನೇ ಅಂದೇಳಿ ನಿನ್ನ ಕಣಂಗೆ ನಿನ್ನ ಮಗಳ ಅದಾಳ.
ಅವಳು ಹಿಂಗ್ ಮಾಡ್ತಾಳ ನಂಗೆ ಗೊತ್ತಿದ್ದೀತಾ?
ನಂಗೂ ಗೊತ್ತಿದ್ರೆ ನಿನ್ನ ಮದಿ ಆತಿಲ್ಲ ಇದ್ದಿದ್ದು ನಾನು. ಇಲ್ವಾ ಇಲ್ವಾ? ಇದು ನಮ್ಮನಿಗೆ ಅಂದೇಳಿ ಅಲ್ಲ, ಮೊಬೈಲ್ ಈಗಿನ ಕಾಲದಂಗೆ ಬೇಕೇ. ಮೊಬೈಲ್ ಇಲ್ದಿದ್ರೆ ಜೀವನ ಆತಿಲ್ಲ ಅಂದೇಳಿ ನಮಗೆ ಗೊತ್ತಿತ್ತು. ಮನುಷ್ಯರಿಗೆ ಒಗ್ಗಿ ಹೋಯ್ತು ಚರ್ಮ ಅಂಟದಂಗೆ. ಆದ್ರೆ ಕಾಲೇಜಿಗೆ ಹೊಪ್ಪ ಮಕ್ಕಳು ಇಲ್ಲ ಇಲ್ಲಿ ಊರಂಗ ಇಲ್ಲಿ ಮೊಬೈಲ್ ತಗೊಂಡು ಹೊದ್ದಿದ್ರೆ ಸ್ವಿಚ್ ಆಫ್ ಮಾಡಿ ಬ್ಯಾಗ್ ಹಂಗೆ ಇಟ್ಕೊಂಡು ಹೊರಗೆ ಬಂದ ಮೇಲೆ ಆನ್ ಮಾಡಿ ಮೊಬೈಲ್ ಒಟ್ಟಿ ಮೊಬೈಲೇ ತಕೊಂಬನಿ ಬಿಟ್ಟರೆ ನಿಮ್ಮ ಅಪ್ಪ ಅಮ್ಮನ ಮಾನ ಕಳುವ ಇನ್ನೊಂದು ವಸ್ತುವನ್ನು ಮನೆಗೆ ದಯವಿಟ್ಟು ತಗೊಂಬರ್ಬೇಡಿ. ನಮ್ಮನೆ ಶ್ಯಾಮಲೆ ಹ್ಯಾಂಗ, ನಿಮ್ಮನೆಗೆ ಇಂಥ ಶ್ಯಾಮಲೆ ಯಾರು ಇಪ್ಪದು ಬೇಡ, ಇಪ್ಪದು ಬೇಡ, ಇಪ್ಪದು ಬೇಡ. ನಮಸ್ಕಾರ.